ನಮಸ್ಕಾರ ಸ್ನೇಹಿತರೆ, 5 ಮಿನಿಟ್ಸ್ ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ನ 21ನೇ ಕ್ಲಾಸಿಗೆ ಸ್ವಾಗತ. ನಾನು ಗಣೇಶ್. ಇವತ್ತಿನ ದಿನ ನಾವು will be ಈ ಪದದ ಉಪಯೋಗವನ್ನು ತಿಳಿಯೋಣ. ನಾವು ಈಗಾಗಲೇ ತಿಳ್ಕೊಂಡ ಹಾಗೆ ಬಿ ಎಂಬ ಕ್ರಿಯಾಪದಕ್ಕೆ ವರ್ತಮಾನ ಕಾಲದಲ್ಲಿ ಆ್ಯಮ್, is, R ಎಂಬ ರೂಪ ಇದೆ. ಹಾಗೆ ಅದಕ್ಕೆ ಭೂತಕಾಲದಲ್ಲಿ ವಾಸ್ ಮತ್ತು ವರ್ ಎಂಬ ರೂಪ ಇದೆ. ಇದೇ ಭವಿಷ್ಯತ್ ಕಾಲದಲ್ಲಿ will be ಆಗಿ ಬದಲಾಗುತ್ತೆ. ಉದಾಹರಣೆ, I am a doctor, ನಾನೊಬ್ಬ ವೈದ್ಯನಾಗಿದ್ದೇನೆ. ಅಂದರೆ ಯಾವಾಗ? ಪ್ರೆಸೆಂಟಲ್ಲಿ, ಅಂದರೆ ಈಗ. I was a doctor, ನಾನು ಡಾಕ್ಟರ್ ಆಗಿದ್ದೆ. ಯಾವಾಗ? ಹಿಂದೆ ಭೂತಕಾಲದಲ್ಲಿ. ಅದೇ ಥರ ಭವಿಷ್ಯತ್ ಕಾಲದಲ್ಲಿ ಆಗುವ ಸ್ಥಿತಿಯನ್ನು ಹೇಳೋಕೆ ನಾವು will ಬಿಯನ್ನು ಯೂಸ್ ಮಾಡ್ತೀವಿ. I will be a doctor, ನಾನೊಬ್ಬ ವೈದ್ಯನಾಗಿರುತ್ತೇನೆ. ಯಾವಾಗ? Will be ಅಂತ ಬಂದಾಗ ಅದು ಭವಿಷ್ಯತ್ ಕಾಲದಲ್ಲಿ ನಡೆಯಲಿರುವುದು ಎಂಬುದನ್ನು ನೀವು ನೆನ್ಪಿಟ್ಕೊಳ್ಬೇಕು. I am ಅಂದರೆ ನಾನೀಗ ಇದ್ದೇನೆ, I was ಅಂದರೆ ನಾನು ಇದ್ದೆ, I will be ಅಂದರೆ ನಾನು ಭವಿಷ್ಯದಲ್ಲಿ ಇರುತ್ತೇನೆ. We are ಅಂದರೆ ನಾವು ಇದ್ದೇವೆ, we were ಅಂದರೆ ನಾವು ಇದ್ವಿ, we will be ಅಂದರೆ ನಾವು ಮುಂದೆ ಭವಿಷ್ಯದಲ್ಲಿ ಇರ್ತೇವೆ. ಅದೇ ಥರ ಹೀಸ್ ಅಂದರೆ ಅವನು ಇದ್ದಾನೆ ಅಥವಾ ಆಗಿದ್ದಾನೆ, he was ಅಂದರೆ ಅವನು ಇದ್ದ, he will be ಅಂದರೆ ಅವನು ಭವಿಷ್ಯದಲ್ಲಿ ಆಗಿರುತ್ತಾನೆ. ಉದಾಹರಣೆಗಳನ್ನು ಹೇಳ್ತಾ ಹೋಗ್ತೀನಿ. She will be happy, ಅವಳು ಸಂತೋಷವಾಗಿರ್ತಾಳೆ. ಯಾವಾಗ? ಮುಂದೆ ಭವಿಷ್ಯದಲ್ಲಿ. ಯಾಕಂದರೆ ಇಲ್ಲಿ will be ಅಂತ ಬಂದಿದೆ. Will be ಅಂದರೆ ಬಂದರೆ ಇದು ಭವಿಷ್ಯವನ್ನು ಸೂಚಿಸ್ತದೆ. You will be a good teacher, ನೀನು ಒಬ್ಬ ಒಳ್ಳೆಯ ಶಿಕ್ಷಕ ಅಥವಾ ಶಿಕ್ಷಕಿ ಆಗ್ತೀಯ. ಯಾವಾಗ? ಮುಂದೆ ಭವಿಷ್ಯದಲ್ಲಿ. Tomorrow will be a holiday, ನಾಳೆ ಒಂದು ರಜೆ ಇರ್ತದೆ. I am busy, ಯಾವಾಗ? ನಾನು ಈಗ ಬ್ಯುಸಿ ಆಗಿದ್ದೇನೆ. I was busy, ನಾನು ಬ್ಯುಸಿ ಆಗಿದ್ದೆ. ಯಾವಾಗ? ಭೂತಕಾಲದಲ್ಲಿ ಬ್ಯುಸಿ ಆಗಿದ್ದೆ. I will be busy ಅಂದರೆ ಲೇಟರಲ್ಲಿ, ಅಂದರೆ ಮುಂದೆ ಬರುವ ಕಾಲದಲ್ಲಿ ನಾನು ಬ್ಯುಸಿ ಆಗಿರ್ತೇನೆ. ಅದೇ ಥರ it is expensive, ಇದು ದುಬಾರಿಯಾಗಿದೆ. ಯಾವುದೋ ಒಂದು ವಸ್ತು ಖರೀದಿ ಮಾಡಲಿಕ್ಕೆ ಹೋಗ್ತೀರಿ, ಅದು ದುಬಾರಿಯಾಗಿದೆ. It is expensive. It was expensive, ಅದು ದುಬಾರಿ ಆಗಿತ್ತು. ಅಂದರೆ ನಿನ್ನೆ ಮೊಬೈಲ್ ಫೋನ್ ಬೆಲೆ ಹೆಚ್ಚಾಗಿತ್ತು, ಇವತ್ತು ಕಮ್ಮಿ ಆಗಿದೆ. It was expensive. ನಾಳೆ ಅದರ ರೇಟ್ ಜಾಸ್ತಿ ಆಗ್ತದೆ ಅಂತ ಹೇಳಲಿಕ್ಕೆ it will be expensive, ಇದು ನಾಳೆಗೆ ರೇಟು ದುಬಾರಿ ಆಗುತ್ತೆ. They are at home, ಅವರು ಮನೆಯಲ್ಲಿದ್ದಾರೆ. They were at home, ಅವರು ಮನೆಯಲ್ಲಿದ್ದರು. They will be at home, ಅವರು ಮನೆಯಲ್ಲಿ ಇರ್ತಾರೆ. He is on leave, ಅವನು ರಜೆ ಮೇಲಿದ್ದಾನೆ. He was on leave, ಅವನು ರಜೆಯಲ್ಲಿ ಇದ್ದ. He will be on leave, ಅವನು ರಜೆಯಲ್ಲಿ ಇರ್ತಾನೆ. ಅಂದರೆ ಬರುವ ಕಾಲದಲ್ಲಿ ಅವನು ರಜೆಯಲ್ಲಿ ಇರ್ತಾನೆ. She is out of town, ಅಂದರೆ ಅವಳು ಊರಲ್ಲಿಲ್ಲ, ಊರಿಂದ ಹೊರಗಿದ್ದಾಳೆ. She was out of town, ಅವಳು ಊರಿಂದ ಹೊರಗಿದ್ಲು. ಅಂದರೆ ನಾವು ಭೂತಕಾಲವನ್ನು ಮಾತಾಡ್ತಿರುವಾಗ. She will be out of town, ಅವಳು ಊರಿಂದ ಹೊರಗಿರ್ತಾಳೆ. ಯಾವಾಗ? ನಾಳೆಯೋ ನಾಡಿದ್ದು, ನಾವು ಅವಳು ಬರಲಿರುವ ಸಮಯದಲ್ಲಿ ಅವಳು ಊರಿಂದ ಹೊರಗಿರ್ತಾಳೆ. The train is on platform number 10.
ರೈಲ್ ಎಲ್ಲಿದೆ? ಪ್ಲ್ಯಾಟ್ಫಾರ್ಮ್ 10ನಲ್ಲಿ ಇದೆ, ಈಗ ಅಲ್ಲಿದೆ, 10ನಲ್ಲಿ ಇದೆ. The train was on platform number 10. Train 10ನೇ ಪ್ಲ್ಯಾಟ್ಫಾರ್ಮಲ್ಲಿ ಇತ್ತು ಅಂದರೆ ಈಗ ಅದು ಹೋಗಿದೆ, ಅಲ್ಲಿಂದ ಹೊರಟೋಗಿದೆ. The train will be on platform number 10. Train 10ನೇ ಪ್ಲ್ಯಾಟ್ಫಾರ್ಮಲ್ಲಿ ಇರುತ್ತೆ. ಯಾವಾಗ? ಮುಂದೆ. ಅಂದರೆ ಇನ್ನು ಟ್ರೈನ್ ಬರ್ತಾ ಇದೆ, ಇನ್ನೂ ಬರಲಿಲ್ಲ, ಅದು 10ನೇ ಪ್ಲ್ಯಾಟ್ಫಾರ್ಮಲ್ಲಿ ಇರುತ್ತೆ. ಇನ್ನಷ್ಟು ಉದಾಹರಣೆ ನೋಡೋಣ. She will be happy. ಅವಳು ಸಂತೋಷದಿಂದ ಇರ್ತಾಳೆ ಮುಂದೆ. You will be successful. ನೀನು ಮುಂದೆ ಯಶಸ್ವಿ ಆಗ್ತೀಯಾ. It will be easy. ಇದು ಸುಲಭವಾಗಿರುತ್ತೆ, ಈ ಕೆಲಸ ಮುಂದೆ ಸುಲಭವಾಗಿರುತ್ತೆ. He will be a doctor. ಅವನು ವೈದ್ಯನಾಗಿರ್ತಾನೆ, ಬರೋ ಸಮಯದಲ್ಲಿ ಅವನು ವೈದ್ಯನಾಗಿರುತ್ತಾನೆ. He will be late. ಅವನು ತಡವಾಗಿರ್ತಾನೆ, ಅಂದರೆ ಅವನು ತಡವಾಗಿ ಬರ್ತಾನೆ. Dinner will be ready soon. ಊಟ ಬೇಗ ಸಿದ್ಧ ಆಗುತ್ತೆ, ಇನ್ನೂ ಆಗಲಿಲ್ಲ, ಬೇಗ ಸಿದ್ಧ ಆಗುತ್ತೆ. I will be waiting for you. ನಾನು ನಿನಗಾಗಿ ಕಾಯ್ತಾ ಇರ್ತೀನಿ. ಯಾವಾಗ? ಮುಂದೆ. You will be fine. ನೀನು ಚೆನ್ನಾಗಿರುವೆ. Tomorrow will be Sunday. ನಾಳೆ ಭಾನುವಾರ ಇರ್ತದೆ. We will be friends. ನಾವು ಸ್ನೇಹಿತರಾಗಿರ್ತೇವೆ, ಅಂದರೆ ಬರುವ ಸಮಯದಲ್ಲಿ ನಾವು ಸ್ನೇಹಿತರಾಗಿರ್ತೇವೆ. She will be sleeping then. ಅವಳು ಆ ವೇಳೆಗೆ ನಿದ್ರಿಸ್ತಾ ಇರ್ತಾಳೆ, ಅಂದರೆ ಮಲಗಿರ್ತಾಳೆ. They will be playing. ಅವರು ಆಡ್ತಾ ಇರ್ತಾರೆ. ಯಾವಾಗ? ಬರುವ ಸಮಯದಲ್ಲಿ, ಭವಿಷ್ಯದಲ್ಲಿ ಅವರು ಆಡ್ತಾ ಇರ್ತಾರೆ. They will be kind. ಅವರು ದಯಾಳು ಆಗಿರ್ತಾರೆ. We will be good. ನಾವು ಒಳ್ಳೆಯವರಾಗಿರ್ತೇವೆ. It will be easy. ಇದು ತುಂಬ ಸುಲಭವಾಗಿರುತ್ತೆ. The class will be interesting. ತರಗತಿ ಆಸಕ್ತಿದಾಯಕವಾಗಿರುತ್ತೆ. The game will be exciting. ಆಟ ತುಂಬ ಎಕ್ಸೈಟಿಂಗ್ ಆಗಿರುತ್ತೆ. I will be studying. ನಾನು ಓದ್ತಾ ಇರ್ತೇನೆ. She will be singing. ಅವಳು ಹಾಡುತ್ತಾ ಇರುತ್ತಾಳೆ. He will be dancing. ಅವನು ಕುಣಿಯುತ್ತಾ ಇರುತ್ತಾನೆ. The bell will be ringing. Bell ಮೊಳಗುತ್ತಾ ಇರುತ್ತದೆ. The teacher will be coming. ಶಿಕ್ಷಕರು ಬರುತ್ತಿರುತ್ತಾರೆ. ಹೀಗೆ will be ಬಳಸಿ ಭವಿಷ್ಯತ್ ಕಾಲದ ಸಾದಾ ವಾಕ್ಯಗಳನ್ನು ರಚಿಸ್ತಾರೆ.